ಮಳೆಯಲ್ಲಿ ಟ್ರೈನ್ನಲ್ಲಿ ಅತ್ತೆ ಸೊಸೆಯರ ತಂದೂರಿ ಚಿಕನ್. ಶಾರದಾ ಅನಾಮಿಕಾ ಸೇರಿ ಮನೆ ಹತ್ತಿರ ಕೋಳಿಗಳನ್ನು ಬೆಳೆಸುತ್ತಾ ಮಾರ್ತಾ ಇರ್ತಾರೆ. ಹಾಗೆ ಬಂದ ದುಡ್ಡಿನಿಂದ ಮಕ್ಕಳ ಹೆಸರ ಮೇಲೆ ಪೋಸ್ಟ್ ಆಫೀಸಲ್ಲಿ ಕಟ್ತಾ ಇರ್ತಾರೆ. ಅವರ ಗಂಡಂದಿರು ಪ್ರಸಾದ್ ರಮೇಶರು ಮಾಡುವ ಕೂಲಿ ಕೆಲಸದಿಂದ ಬರುವ ದುಡ್ಡನ್ನು ಮನೆಯ ಖರ್ಚಿಗಾಗಿ ಉಪಯೋಗಿಸುತ್ತಾ ಇರ್ತಾರೆ. ಹಾಗೆ ಚೆನ್ನಾಗಿ ದಿನಗಳು ಕಳೆಯುತ್ತಾ ಇರುವಾಗ ಮಳೆಗಾಲ ಅವರ ಜೀವನಕ್ಕೆ ಕಿಚ್ಚು ಹಚ್ಚುತ್ತದೆ. ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಮಳೆ ಬೀಳುತ್ತಾ ಇದ್ದುದರಿಂದ ತಂದೆ ಮಗನ ಕೂಲಿ ಕೆಲಸಕ್ಕೆ ಬ್ರೇಕ್ ಬೀಳುವ ಹಾಗಾಗುತ್ತದೆ. ಇನ್ನು ತಪ್ಪದು ಎನ್ನುವ ಹಾಗೆ ಇಬ್ಬರು ಮನೆ ಹತ್ರವೇ ಇರುತ್ತಾ ಒಂದೇ ಹೊತ್ತು ತಿನ್ನುವುದನ್ನು ಮಾಡ್ತಾ ಇರ್ತಾರೆ. ಅದು ಅತ್ತೆ ಸೊಸೆಯರಿಗೆ ಹಿಡಿಸುವುದಿಲ್ಲ. ಇಬ್ಬರು ದುಃಖ ಪಡುತ್ತಾ ಇದ್ದರು. ಅತ್ತೆ, ಈ ಎರಡು ಮೂರು ದಿನದಿಂದ ಮಾವ ಏನೋ ಅವರನ್ನು ಗಮನಿಸಿದೀರಾ? ಗಮನಿಸಿದ್ದೀನಿ ಸೊಸೆ, ದಿನಕ್ಕೆ ಒಂದೇ ಹೊತ್ತು ತಿಂತಾ ಇದ್ದಾರೆ, ಹಸಿವೆ ಇಲ್ಲ ಅಂತಾರೆ, ನೀರನ್ ಮಾತ್ರ ತುಂಬಾ ಕುಡಿತಾ ಇದ್ದಾರೆ. ನನ್ಗೇನಕ್ಕೋ ಭಯವಾಗ್ತಾ ಇದೆ ಅತ್ತೆ, ಹೋಗಿ ಮಾವಯ್ಯನ ಅವ್ರನ್ನ ಕೇಳಿ. ನನ್ ಜೊತೆ ನೀನು ಬಾ ಅನಾಮಿಕಾ, ಇಬ್ಬರು ಸರಿ ಕೇಳೋಣ. ಸರಿ ಅತ್ತೆ, ಬನ್ನಿ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಂಡು ಹೊರಗೆ ಬರುತ್ತಾರೆ. ಜಗಲಿ ಮೇಲೆ ಕೂತ್ಕೊಂಡು ಮಳೆಯನ್ನು ನೋಡುತ್ತಾ ಇರುವ ತಂದೆ ಮಗನನ್ನು ನೋಡುತ್ತಾರೆ. ಕೇಳು ಸೊಸೆ. ನೀವೇ ಕೇಳಿ ಅತ್ತೆ ಎಂದು ಅತ್ತೆ ಸೊಸೆಯರು ಅನ್ನುತ್ತಿರುವ ಮಾತುಗಳು ತಂದೆ ಮಗ ಇಬ್ಬರು ಕೇಳಿಸಿಕೊಳ್ಳುತ್ತಾರೆ. ಪರವಾಗಿಲ್ಲಮ್ಮ ಸೊಸೆ, ಏನು ನೀನೇ ಕೇಳಮ್ಮ. ಅದು ಮಾವಯ್ಯ, ಬಿಸಿ ಬಿಸಿಯಾಗಿ ಟೀ ತಗೊಂಬರ್ಲ ಮಾವಯ್ಯ? ಬೇಡಮ್ಮ ಸೊಸೆ. ಟೀ ಬೇಡ ಅಂದ್ರೆ ಪಕೋಡ ಏನಾದ್ರೂ mirchi bajji ಮಾಡು ಅಂತೀರಾ? ನನಗ್ ಬೇಡ ಶಾರದಾ, ಮಕ್ಕಳಿಗೆ ಬೇಕಾದ್ರೆ ಮಾಡ್ಕೊಡಿ. ಯಾಕೆ ರೀ ದಿನಕ್ಕೂ ಒಂದೇ ಹೊತ್ತು ತಿಂತಾ ಇದ್ದೀರಾ? ಏನಾಯ್ತು ನಿಮ್ಮ ತಂದೆ ಮಗಂಗೆ? ನಮಗೇನಾಗಿದೆ ಶಾರದಾ, ನಾವಿಬ್ಬರು ಬ್ರಹ್ಮಾಂಡವಾಗಿ ಇದ್ದೀವಿ. ನೀವು ಅತ್ತೆ ಸೊಸೆರಿಗೆ ಏನೋ ಆಗಿದೆ, ನಮ್ ಬಗ್ಗೆ ಏನೇನೋ ಆಲೋಚಿಸ್ತಾ ಇದ್ದೀರಾ. ಹೋಗಿ ಹೋಗಿ ಮನೇಲಿ ಏನಾದ್ರೂ ಕೆಲ್ಸ ಇದ್ರೆ ನೋಡ್ಕೊಳ್ಳಿ, ಹೋಗಿ. ನೀನ್ ಹೇಳು ಮಗನೇ. ಹೌದಮ್ಮ, ನಾನು ಅಪ್ಪ ಚೆನ್ನಾಗಿದ್ದೀವಿ, ನಮ್ ಬಗ್ಗೆ ಆಲೋಚಿಸೋದಕ್ಕೆ ಏನೂ ಇಲ್ಲ. ಹಾಗಲ್ಲ ಮಾವಯ್ಯ, ನೀವು ಅವರು ಎರಡು ಮೂರು ದಿನದಿಂದ ಒಂದೇ ಹೊತ್ತು ತಿಂತಿದ್ದೀರಾ, ಟೀ ಕುಡಿತಾ ಇಲ್ಲ, ಹಣ್ಣು ತಿಂತಾ ಇಲ್ಲ. ಮೈಗೆ ಏನಾದ್ರೂ ಚೆನ್ನಾಗಿಲ್ದಿದ್ರೆ ಹೇಳಿ ಮಾವಯ್ಯ, ಟೌನಲ್ಲಿ ಹಾಸ್ಪಿಟಲ್ಗೆ ಹೋಗೋಣ. ಅಯ್ಯೋ ಸೊಸೆ, ನಾನು ನನ್ ಮಗ ಚೆನ್ನಾಗೇ ಇದ್ದೀವಿ, ನಮ್ಗೆ ಎಂತಹ ತೊಂದ್ರೆನೂ ಇಲ್ಲ. ನೀವೇನು ಗಾಬರಿ ಆಗ್ಬೇಡಿ, ನಮ್ಗೂ ಗಾಬರಿ ಮಾಡಿಸ್ಬೇಡಿ. ಹೋಗಿ ಹೋಗಿ ಕೆಲ್ಸ ನೋಡ್ಕೊಳ್ಳಿ. ಏನಂದ್ರೆ ದಿನಕ್ಕೆ ಒಂದೇ ಹೊತ್ತು ತಿಂತಾ ಇರುವ ಹಿಂದಿನ ನಿಮ್ಮ ಉದ್ದೇಶ ಏನೋ ಅರ್ಥವಾಗ್ತಿಲ್ಲ. ಅಪ್ಪ, ನಾವು ಯಾಕೆ ಹೀಗೆ ಮಾಡ್ತಾ ಇದ್ದೀವೋ ಈ ಅತ್ತೆ ಸೊಸೆರಿಗೆ ಹೇಳಿ, ಇಲ್ಲ ಅಂದ್ರೆ ಅವ್ರ ಹಾಗೆ ಗಾಬರಿ ಆಗ್ತಾ ನಮಗೂ ಗಾಬರಿ ಮಾಡಿಸ್ತಾರೆ. ಹೇಳಿ ಮಗ ಹೇಳು ಅಂತ ಇದ್ದಾನಲ್ಲ, ತಡ ಏನಕ್ಕೆ? ಏನಿಲ್ಲಮ್ಮ ಶಾರದಾ, ಮೂರು ನಾಲ್ಕು ದಿನದಿಂದ ಸ್ವಲ್ಪವೂ ಗ್ಯಾಪ್ ಇಲ್ಲದೆ ಮಳೆ ಬೀಳ್ತಾನೆ ಇದೆ. ಇನ್ನು ಎರಡು ಮೂರು ದಿನ ಹೀಗೆ ಬೀಳುವ ಅವಕಾಶ ಇದೆ ಅಂತ ವಾರ್ತೆ ಬರ್ತಾ ಇದೆ. ಅರ್ಥವಾಗಿಲ್ಲ ರೀ. ಹೌದು ಮಾವಯ್ಯ, ಮಳೆ ಬೀಳೋದಕ್ಕೂ ನೀವಿಬ್ಬರು ಒಂದೇ ಹೊತ್ತು ತಿನ್ನೋದಕ್ಕೆ ಕಾರಣವೇನೋ ನಮ್ಗೇನು ಅರ್ಥವಾಗ್ತಿಲ್ಲ. ಸೊಸೆ, ಈ ಮಳೆಯ ಕಾರಣದಿಂದ ನಾವು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಕೂಲಿ ದುಡ್ಡು ಬರ್ತಾ ಇಲ್ಲ. ಮತ್ತೆ ಮೂರು ನಾಲ್ಕು ದಿನದಲ್ಲಿ ಮನೇಲೇ ಇರಬೇಕಾದ ಪರಿಸ್ಥಿತಿ. ಹೀಗೆ ಮನೆಯಲ್ಲಿ ಕೂತ್ಕೊಂಡು ಎರಡು ಹೊತ್ತು ತಿಂದ್ರೆ ಎಂದು ಹೇಳುತ್ತಿರುವ ಪ್ರಸಾದನ ಮಾತು ಪೂರ್ತಿಯಾಗಲಿಲ್ಲ. ಕಣ್ಣಿನಿಂದ ದುಃಖದಿಂದ ಕಣ್ಣೀರು ಹರಿಯುತ್ತದೆ. ಆಗ ತಂದೆ ಮಗ ದಿನಕ್ಕೆ ಒಂದೇ ಹೊತ್ತು, ಅದು ಕೂಡ ಕಡಿಮೆ ಯಾಕೆ ತಿಂತಾ ಇದ್ದಾರೋ ಅತ್ತೆ ಸೊಸೆಯರಿಬ್ಬರಿಗೂ ಅರ್ಥವಾಗುತ್ತದೆ. ಅವರ ಕಣ್ಣಿನಿಂದ ದುಃಖದಿಂದ ಕಣ್ಣೀರು ಹರಿತಾ ಇರುತ್ತದೆ. ಆಗ ಶಾರದಾ, ಒಂದ್ ಹೊತ್ತು ತಿಂದು ನಮ್ಗಾಗಿ ಇನ್ನೊಂದ್ ಹೊತ್ತು ಬಿಡ್ತಾ ಇದ್ದೀರಾ? ಅದಲ್ಲ ಶಾರದಾ, ಮಕ್ಕಳಿದ್ದಾರಲ್ಲ ಅಂತ. ಏನ್ ಮಾವಯ್ಯ ಇದು? ನಾನು ಅತ್ತೆ ಮನೆ ಹತ್ರನೇ ಕೋಳಿಗಳು ಬೆಳೆಸಿ ಮಾರ್ತಾ ಇದ್ದೀವಲ್ಲ, ಆ ದುಡ್ಡು ಕೂಡ ನಮ್ಮ ಹತ್ರ ಇದೆ ಅಲ್ವಾ? ಅನಾಮಿಕಾ, ಆ ದುಡ್ಡನ್ನ ಮಕ್ಕಳಿಗಾಗಿ ಕೂಡಿಡ್ತಾ ಇದ್ದೀರಲ್ಲ ನೀವು, ಅದನ್ನ ಈಗಾಗ್ಲೇ ತೆಗೆಯೋದೇನಕ್ಕೆ ಹೇಳು? ಕೂಡಿಟ್ಟ ಹಣವನ್ನು ತೆಗೆಯೋಣ ಅಂತ ನಾನ್ ಹೇಳ್ತಾ ಇಲ್ಲ ರೀ. ಇದ್ದ ಕೋಳಿನ ಮಾರಿದ್ರೆ ಚೆನ್ನಾಗಿರುತ್ತೆ, ದುಡ್ಡು ಬರುತ್ತೆ, ಆ ದುಡ್ಡಿನಿಂದ ಸಂತೋಷವಾಗಿರ್ಬಹುದು ನಾವು. ಹೌದು ಮಗನೇ, ತಂದೆ ಮಗ ಹೀಗೆ ಒಂದ್ ಹೊತ್ತು ತಿಂದು ಮಿಕ್ಕ ಎರಡು ಹೊತ್ತು ಹೊಟ್ಟೆ ಖಾಲಿಯಾಗಿಡೋದು ಅಗತ್ಯವಿಲ್ಲ. ಮತ್ತೆ ತಡ ಏನಕ್ಕಮ್ಮ ಸೊಸೆ, ಬಿಸಿ ಬಿಸಿಯಾಗಿ ತಂದೂರಿ ಚಿಕನ್ ಮಾಡಿ. ಇಷ್ಟರಲ್ಲಿ ಸ್ಕೂಲಿಂದ ಮಕ್ಕಳು ಬರ್ತಾರೆ, ಎಲ್ರು ಸೇರಿ ಇಲ್ಲೇ ಹೊಟ್ಟೆ ತುಂಬಾ ಹಾಯಾಗಿ ತಿನ್ಬಹುದು. ಅತ್ತೆ ಸೊಸೆಯರು ಸಂತೋಷಪಟ್ಟು ಅಲ್ಲಿಂದ ಮನೆಯೊಳಗೆ ಹೋಗುತ್ತಾರೆ. ತಂದೆ ಮಗ ಮುಖವನ್ನು ನೋಡಿಕೊಂಡು ಸಣ್ಣಗೆ ನಕ್ಕು, ಅಪ್ಪ, ನಮ್ಮ ರಿವರ್ಸ್ ಗೇಮ್ ಚೆನ್ನಾಗಿ ಕೆಲಸ ಮಾಡಿದೆ. ಅದೇ ನಾವು ಮೊದಲ ದಿನವೇ ನಮಗೆ ತಂದೂರಿ ಚಿಕನ್ ಬೇಕು ಅಂದ್ರೆ ನಿಜಕ್ಕೂ ಈ ಅತ್ತೆ ಸೊಸೆರು ಮಾಡ್ಕೊಡ್ತಾ ಇದ್ರಾ ಇಲ್ವಲ್ಲ? ಅತ್ತೆ ಸೊಸೆರು ಅನ್ಕೋತಾರೆ ಅವರೇ ಬುದ್ಧಿವಂತರು ಅಂತ, ಅವರಿಗೆ ಗೊತ್ತಿಲ್ಲ ನಾವು ಅವರಿಗೆ ಮಿಂಚಿನ ಬುದ್ಧಿವಂತರು ಅಂತ. ಹಾಗೆ ತಂದೆ ಮಗ ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಇನ್ನು ಅತ್ತೆ ಸೊಸೆಯರು ಮನೆಯಲ್ಲಿರುವ ಕೋಳಿಗಳಲ್ಲಿ ಒಂದೆರಡು ಕೋಳಿಗಳನ್ನು ಹಿಡಿದುಕೊಂಡು ತಂದೂರಿ ಚಿಕನ್ ಮಾಡ್ತಾ ಇರ್ತಾರೆ. ಮಳೆ ಸ್ವಲ್ಪವೂ ಬಿಡದೆ ಹಾಗೆ ಬೀಳುತ್ತಾನೆ ಇರುತ್ತದೆ. ಮಕ್ಕಳು ಕೊಡೆ ಹಿಡಿದುಕೊಂಡು ಮನೆಗೆ ಬರುತ್ತಾರೆ. ಭವ್ಯ ತನ್ನ ಫ್ರೆಂಡ್ ಕೀರ್ತಿಯನ್ನು ಕರ್ಕೊಂಡ್ ಬಂದಿರ್ತಾಳೆ. ಮನೆಯಲ್ಲಿರುವವರಿಗೆ ಪರಿಚಯ ಮಾಡಿಸುತ್ತಾಳೆ. ಎಲ್ಲರೂ ಕೀರ್ತಿಯ ಜೊತೆ ಹಾಯಾಗಿ ತಮಾಷೆಯಾಗಿ ಮಾತನಾಡುತ್ತಾರೆ. ಅತ್ತೆ ಸೊಸೆಯರು ಮಾಡಿದ ಬಿಸಿ ಬಿಸಿ ತಂದೂರಿ ಚಿಕನ್ ಅನ್ನು ಎಲ್ಲರೂ ಕೂತ್ಕೊಂಡು ತಿಂತಾರೆ. ಕೀರ್ತಿ ತಿನ್ನದೆ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ತಿನ್ನು ಕೀರ್ತಿ. ನಾನು ಯಾವತ್ತೂ ತಿಂದಿಲ್ಲ ಅನಾಮಿಕಾ ಆಂಟಿ. ಏನು, ಚಿಕನ್ ತಂದೂರಿ ಯಾವತ್ತೂ ತಿಂದಿಲ್ವಾ? ನಿಜಕ್ಕೂ ನಾನು ಇದುವರೆಗೂ ಚಿಕನ್ನೇ ತಿಂದಿಲ್ಲ ಅಮ್ಮನವ್ರೆ. ಅಮ್ಮನವ್ರಂತ ಅನ್ಬೇಡ ಕೀರ್ತಿ, ಅಮ್ಮಮ್ಮ ಅಂತ ಕರಿ, ನಾನು ತಿನ್ನಿಸ್ತೀನಲ್ಲ. ಶಾರದಾ ಕೀರ್ತಿಗೆ ತಂದೂರಿ ಚಿಕನ್ ತಿನ್ನಿಸುತ್ತಾಳೆ. ಕೀರ್ತಿ ಕಣ್ಣಿನಿಂದ ಕಣ್ಣೀರು ಬರುತ್ತದೆ. ಏನಮ್ಮ ತಂದೂರಿ ಚಿಕನ್ ಖಾರವಾಗಿದ್ಯಾ? ಇಲ್ಲ ಅಮ್ಮಮ್ಮ, ಈ ಕಣ್ಣೀರು ಆನಂದದಿಂದ ಬರ್ತಾ ಇದೆ. ನಮ್ಮಮ್ಮ ಟ್ರೈನಲ್ಲಿ ಕಡಲೆ ಬೀಜ ಮಾರ್ತಾ ಇರ್ತಾಳೆ. ಹಾಗೆ ಬಂದ ದುಡ್ಡಿನಿಂದಲೇ ನನ್ನನ್ನು ಓದಿಸ್ತಾ ಇರ್ತಾಳೆ. ನಾನು ಏಳುವ ಹೊತ್ತಿಗೆ ಎಲ್ಲ ರೆಡಿ ಮಾಡ್ಕೊಂಡು ಹೊರಟು ಹೋಗ್ತಾಳೆ. ರಾತ್ರಿಗೆ ನಾನು ಮಲ್ಕೊಂಡ ಮೇಲೆ ಬಂದು ನನ್ನನ್ನು ಎಬ್ಬಿಸ್ತಾಳೆ. ಕೀರ್ತಿ ಹೇಳುತ್ತಿರುವ ಮಾತನ್ನು ಕೇಳುತ್ತಿರುವ ಶಾರದಾಳ ಕುಟುಂಬದಲ್ಲಿರುವ ಪ್ರತಿಯೊಬ್ಬರಿಗೂ ಕಣ್ಣೀರು ನಿಲ್ಲಲಿಲ್ಲ. ಕೀರ್ತಿಯ ಮೇಲೆ ಎಲ್ಲರಿಗೂ ಪ್ರೇಮ ಸಹಾನುಭೂತಿಯಾಗುತ್ತದೆ. ಈಗ ಮಳೆಗಾಲ ಅಲ್ವಾ, ಟ್ರೈನಲ್ಲಿ ಹೋಗ್ತಾ ಇರುವವರು ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ ಅಂತ ಅಮ್ಮ ಬಿಸಿ ಬಿಸಿ ಕಡಲೆ ಬೀಜ ಮಾಡ್ಕೊಂಡು ಬೆಳಗ್ಗೆಯಿಂದ ರಾತ್ರಿವರೆಗೂ ಮಾರ್ತಾಳೆ. ಬಂದಾಗೆಲ್ಲ ದುಡ್ಡು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾಳೆ. ಶಾರದಾ ಕೀರ್ತಿಗೆ ತಂದೂರಿ ಚಿಕನ್ ತಿನ್ನಿಸುತ್ತಾಳೆ. ಎಲ್ಲರೂ ಸಂತೋಷದಿಂದ ತಂದೂರಿ ಚಿಕನ್ ತಿನ್ನುತ್ತಾರೆ. ರಮೇಶ್ ಮಳೆಯಲ್ಲಿ ಕೀರ್ತಿಯನ್ನು ಕರೆದುಕೊಂಡು ಅವಳ ಮನೆ ಹತ್ರ ಬಿಟ್ಟು ಬರುತ್ತಾನೆ. ಮಾರನೇ ದಿನ ಕೂಡ ಮಳೆ ಬೀಳುತ್ತಾ ಇರುತ್ತದೆ. ರಮೇಶ್ ಪ್ರಸಾದರ್ಗೆ ಕೂಲಿ ಕೆಲಸಕ್ಕೆ ಹೋಗೋದಕ್ಕೆ ಆಗೋದೇ ಇಲ್ಲ. ಅದರಿಂದ ಅತ್ತೆ ಸೊಸೆಯರು ಒಂದು ಆಲೋಚನೆ ಮಾಡುತ್ತಾರೆ. ಅತ್ತೆ, ಇದು ಮಳೆಗಾಲ, ಮೇಲಾಗಿ ಒಂದು ವಾರದಿಂದ ಮಳೆ ಬರ್ತಾನೆ ಇದೆ. ಮಾವಯ್ಯ ಅವರೇನೋ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ನಮ್ ಹತ್ರ ಇರುವ ಕೋಳಿಗಳನ್ನ ಯಾರು ಕೊಂಡ್ಕೋತಾ ಇಲ್ಲ. ಇಬ್ರು ಮೂವರು ಕೋಳಿಗಳನ್ನ ಸಾಲವಾಗಿ ತಗೊಂಡು ಹೋಗ್ತಾ ಇದ್ದಾರೆ ಹೊರತು ದುಡ್ಡಂತೂ ಯಾರು ಕೊಡ್ತಾ ಇಲ್ಲ. ಮಕ್ಕಳಿಗಾಗಿ ಎತ್ತಿಟ್ಟಿರುವ ದುಡ್ಡನ್ನ ತೆಗೆಯೋಣ್ವಾ? ಬೇಡ ಸೊಸೆ, ಆ ದುಡ್ಡನ್ನ ತೆಗಿಬೇಡ. ನಾವು ಟ್ರೈನಲ್ಲಿ ತಂದೂರಿ ಚಿಕನ್ ಮಾರೋಣ. ಹಾಗೆ ಅತ್ತೆ, ಈ ವಿಷಯ ಮಾವಯ್ಯಂಗೂ ಅವರಿಗೂ ಹೇಳೋಣ. ತಪ್ಪದೇ ಸೊಸೆಯೇ, ತಂದೆ ಮಗನಿಗೆ ಹೇಳದೆ ನಾವು ಯಾವ ಕೆಲಸವೂ ಮಾಡಲ್ವಲ್ಲ. ನಾನು ಅವರ ಹತ್ರ ಮಾತಾಡ್ತೀನಮ್ಮ. ಈಗ ನಮಗೆ ತಿನ್ನೋದಕ್ಕೇನಾದ್ರೂ ಮಾಡು. ಹಾಗೆ ಅತ್ತೆ. ಅನಾಮಿಕಾ ಕಿಚನ್ ಒಳಗೆ ಹೋಗುತ್ತಾಳೆ. ಜಗಲಿ ಮೇಲೆ ಕೂತ್ಕೊಂಡು ಮಳೆಯನ್ನು ನೋಡುತ್ತಾ ಎಂಜಾಯ್ ಮಾಡ್ತಾ ಇರುವ ತಂದೆ ಮಗನ ಹತ್ರಕ್ಕೆ ಶಾರದಾ ಬರುತ್ತಾಳೆ. ಏನು ಅಂದ್ರೆ, ಈ ಮಳೆ ಕಾರಣದಿಂದ ಕೂಲಿ ಕೆಲಸ ಸರಿಯಾಗಿ ಇಲ್ವಲ್ಲ, ಅದಕ್ಕೆ ಕೋಳಿಗಳನ್ನು ಕೂಡ ಯಾರು ಕೊಂಡ್ಕೋತಾ ಇಲ್ಲ, ಮನೇಲಿ ದುಡ್ಡು ಕೂಡ ಇಲ್ಲ. ಅದಕ್ಕೆ ಸೊಸೆ ನಾನು ಸೇರಿ ಟ್ರೈನ್ ಅಲ್ಲಿ ತಂದೂರಿ ಚಿಕನ್ ಮಾಡಿ ಮಾರೋಣ ಅಂದ್ಕೋತಾ ಇದೀವಿ. ಒಳ್ಳೆ ಆಲೋಚನೆ ಮಾಡಿದೆ ಶಾರದಾ. ಆದ್ರೆ ನೀನು ಸೊಸೆ ಯಾಕೆ ಹೇಳು? ನಾನು ಮಗ ಹೇಗೂ ಮನೆ ಹತ್ರ ಖಾಲಿಯಾಗಿರ್ದೀವಲ್ಲ, ನಾವಿಬ್ರು ಹೋಗಿ ಟ್ರೈನ್ ಅಲ್ಲಿ ಆ ತಂದೂರಿ ಚಿಕನ್ ಮಾರ್ತೀವಿ. ಏನಂತೀಯ ಮಗನೇ? ಹಾಗೆಯಪ್ಪ, ಅತ್ತೆ ಸೊಸೆಯರು ಮನೆ ಹತ್ರ ಮನೆ ಕೆಲಸ ಕೋಳಿ ಕೆಲಸ ಮಾಡ್ಕೊಂತ ಇರ್ತಾರೆ. ನಾವು ಟ್ರೈನ್ ಅಲ್ಲಿ ಬಿಸಿ ಬಿಸಿ ಚಿಕನ್ ತಂದೂರಿಯನ್ನು ಮಾರೋಣ. ತಂದೆ ಮಗ ಸೇರಿ ಇದುವರೆಗೂ ಮಾಡಿದ ಓವರ್ ಆಕ್ಷನ್ ಸಾಕು ಬಿಡಿ. ನಾನು ಹೇಳಿದ ಹಾಗೆ ಚೆನ್ನಾಗಿ ತಂದೆ ಮಗ ಮನೆಯಲ್ಲಿದ್ದು ಮನೆ ಕೆಲಸ ಕೋಳಿ ಕೆಲಸ ನೋಡ್ಕೊಳ್ಳಿ. ನಾನು ಸೊಸೆ ಸೇರಿ ಟ್ರೈನ್ ಅಲ್ಲಿ ತಂದೂರಿ ಚಿಕನ್ ಮಾರ್ಕೊಳ್ತಾ ದುಡ್ಡು ಸಂಪಾದಿಸ್ತಾ ಇರ್ತೀವಿ. ಏನ್ ಮಾತಾಡ್ತಾ ಇದೀಯಮ್ಮ? ಮಗನೇ, ನೀನು ನಿಮ್ಮಪ್ಪ ಮಾತಾಡಿದ ಮಾತುಗಳು ನಾನು ಅನಾಮಿಕಾ ಕೇಳಿಸ್ಕೊಂಡಿದ್ದೀವಿ. ಅದಕ್ಕೆ ನಾನು ಸೊಸೆ ಈ ನಿರ್ಣಯಕ್ಕೆ ಬಂದಿದ್ದೀವಿ. ಪ್ರಸಾದ್ ಏನು ಮಾತನಾಡದೇ ಇರುತ್ತಾನೆ. ನಿಮ್ಮಪ್ಪ ಏನು ಮಾತನಾಡದೇ ಇದ್ದಾನೆ ಅಂದ್ರೆ ಇನ್ನು ನೀನೇ ಅರ್ಥ ಮಾಡ್ಕೊ ಮಗನೇ. ಹಾಗೆ ಅಮ್ಮ, ನಾನು ಅಪ್ಪ ಮನೆ ಹತ್ರನೇ ಇರ್ತೀವಿ, ಎಲ್ಲ ಕೆಲಸ ಮಾಡ್ತೀವಿ. ಶಾರದಾ ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಅತ್ತೆ ಸೊಸೆಯರು ಮಾತನಾಡಿಕೊಂಡು ಆ ದಿನ ಕೀರ್ತಿಯವರ ಮನೆಗೆ ಬರುತ್ತಾರೆ. ಕೀರ್ತಿಯವರ ಅಮ್ಮನ ಹತ್ರ ಮಾತನಾಡುತ್ತಾರೆ. ಆ ದಿನದಿಂದ ಟ್ರೈನಲ್ಲಿ ಅತ್ತೆ ಸೊಸೆಯರು ಮಳೆಯಲ್ಲಿ ಬಿಸಿ ಬಿಸಿ ತಂದೂರಿ ಚಿಕನ್ ಮಾರುತ್ತಾ ದುಡ್ಡು ಸಂಪಾದಿಸುತ್ತಾ ಇರುತ್ತಾರೆ. ಮನೆ ಹತ್ರ ತಂದೆ ಮಗ ಮನೆ ಕೆಲಸ ಅಡುಗೆ ಕೆಲಸದ ಜೊತೆ ಕೋಳಿಗಳಿಗೆ ಕಾಳನ್ನು ಹಾಕಿ ಕೋಳಿಯ ಗೂಡನ್ನು ಕ್ಲೀನ್ ಮಾಡ್ತಾ ಇರ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರು ಮಳೆಯಲ್ಲಿ ಟ್ರೈನಲ್ಲಿ ತಂದೂರಿ ಚಿಕನ್ ಮಾರುತ್ತಾ ಜೀವನವನ್ನು ಸಾಗಿಸುತ್ತಾ ಇರುತ್ತಾರೆ. ಇಪ್ಪತ್ತೈದು ಕೆಜಿ mirchi bajji ತಿನ್ನುವ ಸೊಸೆ. ನಿಜ ಹೇಳೆ ಸೊಸೆ, ನೀನು ಇಪ್ಪತ್ತೈದು ಕೆಜಿ mirchi bajji ತಿಂತೀಯಾ? ತಿಂತೀನಿ ಅಂತಾನೆ ಅಲ್ವಾತೆ ನಾನು ಗಂಟೆಯಿಂದ ಹೇಳ್ತಾ ಇದ್ದೀನಿ ನಿಮ್ಗೆ. ನೋಡೋದಕ್ಕೆ ಕಡ್ಡಿ ತರ ಇದ್ಯಾ ನೀನು, ಇಪ್ಪತ್ತೈದು ಕೆಜಿ mirchi bajji ತಿಂತೀಯ ಅಂದ್ರೆ ನನಗೇನೋ ನಂಬಿಕೆ ಆಗ್ತಾ ಇಲ್ಲಮ್ಮ. ಅದಕ್ಕೆ ಅಲ್ವಾತೆ ಇಬ್ಬರು ಮಾರ್ಕೆಟ್ಗೆ ಹೋಗಿ ಇಪ್ಪತ್ತೈದು ಕೆಜಿ ಮಿರ್ಚಿ ತಗೊಳ್ಳೋಣ, ಆ ನಂತರ ಕಿರಾಣ ಶಾಪ್ಗೆ ಹೋಗಿ ಇಪ್ಪತ್ತೈದು ಕೆಜಿ ಕಡಲೆ ಹಿಟ್ಟು ಕೂಡ ತಗೊಳ್ಳೋಣ ಎಂದು ಅನಾಮಿಕಾ ಹೇಳುತ್ತಲೇ ಶಾರದಾ ಆಶ್ಚರ್ಯದಿಂದ ನೋಡ್ತಾಳೆ. ಇಪ್ಪತ್ತೈದು ಕೆಜಿ ಕಡಲೆ ಹಿಟ್ಟ? ನಿನ್ನಮ್ಮನ ಹೊಟ್ಟೆ ಒಡಿಯ. ಇಪ್ಪತ್ತೈದು ಕೆಜಿ ಕಡಲೆ ಹಿಟ್ಟಿನಿಂದ ಎಷ್ಟು ಕೆಜಿ mirchi bajji ಮಾಡ್ಬೋದು ಗೊತ್ತಾ ನಿಂಗೆ?
ಅದೆಲ್ಲ ನಂಗ್ ಗೊತ್ತಿಲ್ಲ ಅತ್ತೆ, ನಾನು ಮನೆ ಹತ್ರನೇ ಇರ್ತೀನಿ. ನೀವೇ ಮಾರ್ಕೆಟ್ಗೆ ಹೋಗಿ ಇಪ್ಪತ್ತೈದು ಕೆಜಿ mirchi bajji ಗೆ ಬೇಕಾದಷ್ಟು ಮಿರ್ಚಿಯನ್ನು ಸಾಮಾನನ್ನು ತಗೊಂಡ್ ಬನ್ನಿ. ಸೊಸೆ, ಕಡೆ ಸಲ ಕೇಳ್ತಾ ಇದೀನಿ, ತುಂಬಾ ಆಲೋಚಿಸಿ ಉತ್ತರ ಹೇಳು. ನೀನೇನಾದ್ರೂ ಇಪ್ಪತ್ತೈದು ಕೆಜಿ mirchi bajji ತಿಂತೀಯಲ್ಲ? ಅತ್ತೆ, ತಾವು ಏನು ಡೌಟ್ ಇಟ್ಕೊಳ್ಳದೆ ಎಲ್ಲ ಸಿದ್ಧ ಮಾಡಿ. ನೀವು ಮೊದ್ಲು ಮಾರ್ಕೆಟ್ಗೆ ಹೋಗಿ ಸಾಮಾನು ತಗೊಂಡ್ ಬರುವ ಹೊತ್ತಿಗೆ ನಾನು ಒಲೆನ ಸಿದ್ಧ ಮಾಡಿ ಇಡ್ತೀನಿ. ಸರಿ ಕಣೆ ಸೊಸೆ, ಬೀರುವಿನಿಂದ ದುಡ್ಡು ಸಾಮಾನಿಗಾಗಿ ಒಂದು ಚೀಲ ತಗೊಂಡ್ ಬಾ ಹೋಗು. ನಾನು ಮಾರ್ಕೆಟ್ಗೆ ಹೋಗಿ ಎಲ್ಲ ತಗೊಂಡ್ಬರ್ತೀನಿ. ಹೀಗೆ ಹೋಗಿ ಹಾಗೆ ತಗೊಂಡ್ಬರ್ತೀನಿ ಅತ್ತೆ. ಅನಾಮಿಕಾ ಒಳಗಡೆಗೆ ಹೋಗುತ್ತಾಳೆ. ಶಾರದಾ ತನ್ನ ಮನಸ್ಸಿನಲ್ಲಿ, ಸಣ್ಣಗಿರುವ ಸೊಸೆನ ನೋಡ್ತಾ ಇದ್ರೆ ಇಪ್ಪತ್ತೈದು ಕೆಜಿ mirchi bajji ತಿನ್ನೋ ಹಾಗಿಲ್ಲ ಅನ್ಸ್ತೆ. ಆದ್ರೆ ಅನಾಮಿಕಾ ಮಾತಿನಲ್ಲಿ ಕಾಣಿಸ್ತಾ ಇರುವ ಆ ಸಂಕಲ್ಪ ಬಲವನ್ನು ನೋಡ್ತಾ ಇದ್ರೆ ತಿನ್ನೋ ಹಾಗೆ ಇದ್ದಾಳೆ. ನೋಡೋಣ. ಆದ್ರೂ ಈಗ ಆಲೋಚಿಸಿ ಏನೂ ಲಾಭವಿಲ್ಲ. ಒಪ್ಕೊಂಡ ಮದುವೆಗೆ ಮೇಳ ಬಾರಿಸದೆ ತಪ್ಪಲ್ವಲ್ಲ. ಮಾರ್ಕೆಟ್ಗೆ ಹೋಗಿ ಎಲ್ಲ ಸಾಮಾನ್ ತಂದು mirchi bajji ಮಾಡಿ ಸೊಸೆನ ಸೋಲಿಸ್ಬೇಕು. ಆಗಲೇ ಸೊಸೆ ಇನ್ಯಾವತ್ತೋ ಪೊಗರಿಂದ ಮಾತಾಡಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಾ ದುಡ್ಡು ಚೀಲವನ್ನು ಹಿಡಿದುಕೊಂಡು ಬರುತ್ತಾಳೆ. ಶಾರದಾ ಅದನ್ನು ತೆಗೆದುಕೊಂಡು ಮನೆಯೊಳಗಿಂದ ಮಾರ್ಕೆಟ್ಗೆ ಹೊರಡುತ್ತಾಳೆ. ಅನಾಮಿಕಾ ಕಿಚನ್ ಒಳಗೆ ಹೋಗ್ತಾಳೆ. ಶಾರದಾ ಆಟೋದಲ್ಲಿ ಕೂತ್ಕೋತಾಳೆ. ಮಂದಾರಪಲ್ಲಿಗೆ ಹೋಗಪ್ಪ, ಮುನ್ನೂರು ರೂಪಾಯಿ ಆಗುತ್ತೆ, ಕೊಡ್ತೀನಿ ಬಾ. ಆಟೋದವನು ವೇಗದಿಂದ ಆಟೋವನ್ನು ಮಂದಾರಪಲ್ಲಿ ಕಡೆಗೆ ನಡೆಸ್ತಾ ಇರ್ತಾನೆ. ಮನೆ ಮಧ್ಯದಲ್ಲಿ ಅನಾಮಿಕಾ ಇಪ್ಪತ್ತೈದು ಕೆಜಿ mirchi bajji ಮಾಡೋದಿಕ್ಕೆ ಅನುಕೂಲವಾಗಿರುವ ಹಾಗೆ ಒಲೆಯ ಜೊತೆ ದೊಡ್ಡ ಕಡಾಯಿ, ಎಣ್ಣೆ ಡಬ್ಬ ಇಡ್ತಾಳೆ. ದೊಡ್ಡ ಡ್ರಮ್ ಇಟ್ಟು ನೀರನ್ನ ಹಿಡಿತಾ ಇರ್ತಾಳೆ. ಎಲ್ಲಾನು ರೆಡಿ ಮಾಡಿದೀನಿ, ಮಾರ್ಕೆಟ್ ಇಂದ ಇನ್ನು ಅತ್ತೆ ಬರೋದೇ ಲೇಟು ಅಂದುಕೊಳ್ಳುತ್ತಾ ಒಲೆ ಹತ್ರ ಒಂದು ಸ್ಟೂಲ್ ಹಾಕೊಂಡು ಕೂತ್ಕೋತಾಳೆ. ಶಾರದಾ ಅನಾಮಿಕಳ ತಾಯಿ ಮನೆಗೆ ಬರ್ತಾಳೆ. ಅನಾಮಿಕಳ ತಾಯಿ ತಂದೆ ರಂಗಯ್ಯ ಸುಜಾತರು ಪ್ರೇಮದಿಂದ ಮನೆಯೊಳಗೆ ಕರೆಸಿ ಕುರ್ಚಿ ಹಾಕ್ತಾರೆ. ಶಾರದಾ ಕೂತ್ಕೋತಾಳೆ. ತಂಗಿಯಮ್ಮ, ಮನೆ ಹತ್ರ ಎಲ್ರು ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದಾರೆ ಅಣ್ಣಯ್ಯ. ಅತಿಗೆ ನೀವು ನನ್ಗೊಂದು ನಿಜ ಹೇಳಿ. ನಿಜನಾ? ಯಾವ್ದ್ರ ಬಗ್ಗೆ ಅತ್ಗೆ? ಏನಾಯ್ತು? ಗಾಬರಿಯಾಗಬೇಕಾದ ಕೆಲ್ಸವೇನಿಲ್ಲ ಅತ್ಗೆ. ಅನಾಮಿಕಾ ಮದುವೆಗೆ ಮೊದ್ಲು ಯಾವತ್ತಾದ್ರೂ ಇಲ್ಲಿ ಇಪ್ಪತ್ತೈದು ಕೆಜಿ mirchi bajji ತಿಂದಿದ್ಲಾ? ಅದ್ರ ಮುಖ ಮೂರು ಹೊತ್ತು ಅರ್ಧ ಕೆಜಿ ಅನ್ನ ತಿಂದಿಲ್ಲ ಹೊರತು ಇಪ್ಪತ್ತೈದು ಕೆಜಿ mirchi bajji ತಿಂತಾಳ. ಆದ್ರೂ ಮಗಳು ಅನಾಮಿಕಾ ಅಷ್ಟೆಲ್ಲ mirchi bajji ತಿಂತಾಳೆ ಅಂತ ನಿಮ್ಗೆ ಹೇಳಿದ್ ಯಾರತ್ಗೆ ಎಂದು ಸುಜಾತ ಕೇಳುತ್ತಲೇ ಶಾರದಾ ನಡೆದಿದ್ದೆಲ್ಲವನ್ನು ಹೇಳುತ್ತಾಳೆ. ರಂಗಯ್ಯ ಸುಜಾತರು ಅದನ್ನು ಕೇಳಿ ನಗುತ್ತಾರೆ.
ತಂಗ್ಯಮ್ಮ, ಅನಾಮಿಕಂಗೆ ಅಷ್ಟು ಸೀನ್ ಇಲ್ಲ, ಅಷ್ಟು ತಿನ್ನಲ್ಲ. ನನ್ ಮಾತು ನಂಬಿ ಅತ್ತೆ ಸೊಸೆಯರ ಮಧ್ಯೆ ನಡೀತಾ ಇರುವ mirchi bajji ಪಂದ್ಯದಲ್ಲಿ ನೀವೇ ಗೆಲ್ತೀರಾ, ಧೈರ್ಯವಾಗಿ ಮನೆಗೆ ಹೋಗಿ ಎಂದು ಹೇಳಿದ್ದರಿಂದ ಶಾರದಳ ಮನಸ್ಸು ಸಂತೋಷ ಪಡುತ್ತೆ. ಇಲ್ಲಿ ನೋಡಿ, ನನಗೂ ಅನಾಮಿಕಂಗೂ ಮನೆಯಲ್ಲಿ mirchi bajji ಪಂದ್ಯ ನಡೀತಾ ಇದೆ. ನಾನು mirchi bajji ಮಾಡ್ತಾನೆ ಇರ್ತೀನಿ, ನನ್ ಸೊಸೆ ಅನಾಮಿಕಾ ತಿಂತಾನೆ ಇರ್ತಾಳೆ. ನೀವು ಕೂಡ ಬನ್ನಿ. ಹಾಗೆ ತಂಗೆಮ್ಮ. ಶಾರದಾ ಕ್ಷಣ ಕೂಡ ತಡ ಮಾಡದೆ ಅದೇ ಆಟೋದಲ್ಲಿ ತಿರುಗಿ ಟೌನ್ಗೆ ಪ್ರಯಾಣವಾಗುತ್ತಾಳೆ. ರಮೇಶ್ ಪ್ರಸಾದರು ಮನೆಗೆ ಬರ್ತಾರೆ. ಅನಾಮಿಕಳ ಕಡೆ ನೋಡ್ತಾರೆ. ಅನಾಮಿಕಾ, ಅಮ್ಮ ಹೇಳಿದ್ದು ನಿಜನಾ? ಏನಮ್ಮ ಸೊಸೆ, ನೀನು ಅಷ್ಟು mirchi bajji ತಿಂತೀಯಾ? ತಿಂತೀನಿ ಮಾವಯ್ಯ. ನಿಮ್ಮತ್ತೆ ಫೋನ್ ಮಾಡಿ ವಿಷಯ ಹೇಳ್ದಾಗ ನಾನ್ ನಂಬ್ಲಿಲ್ಲ. ಕಣ್ಣಾರೆ ನೋಡ್ಬೋದು ಅಂತ ನಾನು ಮಗ ನಮ್ಮ ಮೆಕ್ಯಾನಿಕ್ ಶಾಪ್ ಅನ್ನ ಕ್ಲೋಸ್ ಮಾಡಿ ಮತ್ತೆ ಮನೆಗೆ ಬಂದ್ವಿ. ಓಹೋ, ಅತ್ತೆ ಫೋನ್ ಮಾಡಿ ವಿಷಯ ಹೇಳಿದ್ರಾ? ಸರಿ ಮಾವಯ್ಯ, ಹೇಗೂ ಶಾಪ್ ಕ್ಲೋಸ್ ಮಾಡಿ ಬಂದಿದ್ದೀರಲ್ಲ, ಕುರ್ಚಿ ಹಾಕ್ತೀನಿ. ಅನಾಮಿಕಾ ಕುರ್ಚಿನ ಹಾಕುತ್ತಾಳೆ. ಪ್ರಸಾದ್ ರಮೇಶರು ಕೂತ್ಕೋತಾರೆ. ತರಕಾರಿ ಮಾರ್ಕೆಟ್ ಹತ್ರ ಆಟೋ ನಿಲ್ಲುತ್ತೆ. ಶಾರದಾ ಆಟೋದಿಂದ ಇಳಿತಾಳೆ. ಇಲ್ಲೇ ಇರಪ್ಪ, ನಾನ್ ಹೋಗಿ ಹಸಿಮೆಣಸಿಕಾಯಿ ತಗೊಂಡ್ಬರ್ತೀನಿ, ಇಲ್ಲೇ ಇರೋ, ಹೀಗೆ ಹೋಗಿ ಹಾಗೆ ತಗೊಂಡ್ ಬರ್ತೀನಿ, ಇಲ್ಲೇ ಇರ್ತೀಯಲ್ಲ? ಸರಿ ದೊಡ್ಡಮ್ಮ. ಶಾರದಾ ಮಾರ್ಕೆಟ್ ಒಳಗೆ ಹೋಗ್ತಾಳೆ. ಆಟೋದವನು ಕೂತ್ಕೊಂಡು ಫೋನ್ ಅಲ್ಲಿ ಮಾತಾಡ್ತಾ ಇರ್ತಾನೆ. ಶಾರದಾ ಹಸಿ ಮೆಣಸಿನ್ಕಾಯಿ ಇರುವ ಗಾಡಿ ಹತ್ರ ಬರ್ತಾಳೆ. ಏನಯ್ಯ, ಈ ಮೆಣಸಿನ್ಕಾಯಿ ಖಾರವಾಗಿರುತ್ತಾ? ತುಂಬಾ ಖಾರ ಇರುತ್ತೆ ಅಮ್ಮನವ್ರೇ. ಇದ್ರ ಜೊತೆ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಂಡ್ ತಿಂತಾರಾ? ತಿಂತಾರೆ ಮೇಡಮ್ ಅವ್ರೇ. ಎಷ್ಟು ಕಿಲೋ ಕೊಡು ಅಂತೀರಾ? ಇಪ್ಪತ್ತೈದು ಕೆಜಿ ಕೊಡು. ಗಾಡಿಯವನು ಸಂತೋಷ ಪಟ್ಟು ಇಪ್ಪತ್ತೈದು ಕೆಜಿ ಮೆಣಸಿನಕಾಯಿಯನ್ನು ತೂಕ ಹಾಕಿ ಒಂದು ದೊಡ್ಡ ಚೀಲದಲ್ಲಿ ಮೂಟೆ ಕಟ್ಟುತ್ತಾನೆ. ಶಾರದಾ ದುಡ್ಡು ಕೊಟ್ಟು ಆ ಚೀಲವನ್ನು ಆಟೋದಲ್ಲಿ ಹಾಕಿಕೊಂಡು ಮನೆಗೆ ಬರುತ್ತಾಳೆ. ಮಗನನ್ನು ಕರೆಯುತ್ತಾಳೆ. ರಮೇಶ್ ಹೊರಗೆ ಬರುತ್ತಾನೆ. ಮೂಟೆಯನ್ನು ಕಟ್ಟಿ ಇಪ್ಪತ್ತೈದು ಕೆಜಿ ಮೆಣಸಿನಕಾಯಿಯನ್ನ ಮನೆಗೆ ತರುತ್ತಾನೆ. ಮೆಣಸಿನಕಾಯಿನ ಡ್ರಮ್ಮಲ್ ಹಾಕ್ತಾನೆ. ಅತ್ತೆ, ಎಲ್ಲ ಸಾಮಾನ್ ತಗೊಂಬಂದಿದ್ದೀರಲ್ಲ? ತಂದಿದ್ದೀನಿ ಸೊಸೆ ಎಂದು ಶಾರದಾ ಕೂತ್ಕೊಂಡು mirchi bajji ಮಾಡ್ತಾ ಇರ್ತಾಳೆ. ರಮೇಶ್ ಮೆಣಸಿನ್ಕಾಯಿ ತೊಳೆದು ತಾಯಿ ಶಾರದಂಗೆ ಕೊಡ್ತಾ ಇರ್ತಾನೆ. ಅನಾಮಿಕಾ ಒಂದು ಸ್ಟೂಲ್ ಮೇಲೆ ಕೂತ್ಕೊಂಡು ಮತ್ತೊಂದು ಸ್ಟೂಲ್ ಮೇಲೆ ಒಂದು ದೊಡ್ಡ ಪಾತ್ರೆ ಇಟ್ಕೋತಾಳೆ. ಶಾರದಾ ಕರಿದ ಮೆಣಸಿನ್ಕಾಯಿ ಬಜ್ಜಿನ ಪ್ರಸಾದ್ ತಂದು ಅನಾಮಿಕಳ ಹತ್ರ ಇರೋ ಪಾತ್ರೆಯಲ್ಲಿ ಹಾಕ್ತಾ ಇರ್ತಾನೆ. ಅನಾಮಿಕಾ ಆ ಮೆಣಸಿನ್ಕಾಯಿ ಬಜ್ಜಿನ ತಿನ್ನೋದಕ್ಕೆ ಶುರು ಮಾಡ್ತಾಳೆ. ಇಷ್ಟರಲ್ಲಿ ಅನಾಮಿಕಳ ಅಮ್ಮ ಅಪ್ಪ ರಂಗಯ್ಯ ಸುಜಾತರು ಕೂಡ ಅಲ್ಲಿಗೆ ಬರ್ತಾರೆ. ಬಂದ್ರ ಅಣ್ಣಯ್ಯ, ಅಲ್ನೋಡಿ ನಿಮ್ಮ ಮಗಳನ್ನ ನೋಡಿ. ರಂಗಯ್ಯ ಸುಜಾತರು ಅನಾಮಿಕಳ ಕಡೆ ನೋಡ್ತಾರೆ. ಅನಾಮಿಕಾ ಚಕಚಕ mirchi bajji ತಿಂತಾ ಇರ್ತಾಳೆ. ಅದನ್ನು ನೋಡಿ ರಂಗಯ್ಯ ಸುಜಾತ ಆಶ್ಚರ್ಯ ಹೋಗುತ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಶಾರದಾ mirchi bajji ಮಾಡ್ತಾನೆ ಇರ್ತಾಳೆ. ಅನಾಮಿಕಾ ಒಂದೇ ಸಮನೆ ತಿಂತಾ ಇರ್ತಾಳೆ.
ಮಾರನೇ ದಿನ ಶಾರದಾ ಕೈಗಳು ನೋಯುತ್ತಾ ಇದೆ ಅಂತ ಬೆಡ್ ಮೇಲೆ ಮಲಗಿರ್ತಾಳೆ. ಅನಾಮಿಕಾ ಹತ್ರವಿದ್ದು ಅನ್ನ ತಿನ್ನಿಸ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಇಷ್ಟರಲ್ಲಿ ಮಳೆಗಾಲ ಬರುತ್ತೆ. ಒಂದೇ ಸಮನೆ ಮಳೆ ಬೀಳ್ತಾ ಇರುತ್ತೆ. ರಮೇಶ್ ಪ್ರಸಾದರು ಮೆಕ್ಯಾನಿಕ್ ಶಾಪ್ ಸರಿಯಾಗಿ ನಡೆಯದೇ ಇದ್ದುದರಿಂದ ಮನೆಯಲ್ಲಿ ಕಷ್ಟ ಏರ್ಪಡುತ್ತೆ. ಆಗ ಶಾರದಾ, ಸೊಸೆ ಮಳೆಗಾಲ ಬಂದಿದೆ, ಈಗ ಎಲ್ರಿಗೂ ಬಿಸಿ ಬಿಸಿಯಾಗಿ ಏನಾದ್ರೂ ತಿನ್ಬೇಕು ಅನ್ಸುತ್ತೆ. ಸರಿಯಾದ ಜಾಗ ನೋಡ್ಕೊಂಡು ನಾವು mirchi bajji ವ್ಯಾಪಾರ ಇಡೋಣ, ಏನಂತೀಯ? ಸರಿ ಅತ್ತೆ. ಅಮ್ಮ, ಅನಾಮಿಕಾ ಹೇಗೋ ಇಪ್ಪತ್ತೈದು ಕೆಜಿ mirchi bajji ತಿಂತಾಳಲ್ಲ. ಹೌದು ಮಗನೇ, ಮೊನ್ನೆ ತಿಂದಿದ್ಲಲ್ಲ, ನಾವೆಲ್ರೂ ಸೇರಿ ಕಣ್ಣಾರೆ ನೋಡಿದ್ವಲ್ಲ. ಇನ್ನೇನ್ ಮಾಡೋಣ ಅಂತ ಹೇಳು. ಹೌದು ರೀ, ಈಗ ಏನ್ ಮಾಡೋಣ ಅಂತ ಹೇಳಿ. ಒಂದು ಅಂಗಡಿನ ಬಾಡಿಗೆಗೆ ತಗೊಂಡು mirchi bajji ವ್ಯಾಪಾರ ಮಾಡೋಣ. ಅದ್ರ ಜೊತೆ ಇಪ್ಪತ್ತೈದು ಕೆಜಿ ಮಿರ್ಚಿ ಬಜ್ಜಿಯನ್ನು ತಿನ್ನುವ ಪಂದ್ಯ ಕೂಡ ಇಡೋಣ. ಹೇಗೂ ಯಾರು ಪಂದ್ಯದಲ್ಲಿ ಗೆಲ್ಲೋದಿಲ್ಲ, ನಮ್ಮ ಅನಾಮಿಕ ಖಚಿತವಾಗಿ ಗೆಲ್ತಾಳೆ. ಮಿರ್ಚಿ ಬಜ್ಜಿಗಳು ಮಾರಿದ್ರೆ ಕಡಿಮೆ ದುಡ್ಡೇ ಬರುತ್ತೆ. ಹೀಗೆ ಮಿರ್ಚಿ ಬಜ್ಜಿಯಿಂದ ಅದನ್ನ ತಿನ್ನುವ ಪಂದ್ಯವಿಟ್ರೆ ದುಡ್ಡು ಹೆಚ್ಚಾಗಿ ಬರುತ್ತೆ, ನೀವು ಆಲೋಚಿಸಿ ಎಂದು ರಮೇಶ್ ಹೇಳುತ್ತಲೇ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಒಬ್ಬರ ಮುಖನೊಬ್ಬರು ನೋಡ್ಕೋತಾರೆ. ಏನಂತೀಯ ಸೊಸೆ? ಸರಿ ಅತ್ತೆ, ನಾವ್ ಯಾರನ್ನು ಮೋಸ ಮಾಡಿ ದುಡ್ಡು ಸಂಪಾದಿಸ್ತಾ ಇಲ್ವಲ್ಲ, ನಿಜಾಯಿತಿಯಿಂದ ಪಂದ್ಯ ಕಟ್ಟಿ ತಿಂಡಿಪೋತ ಆಟ ಆಡ್ತಾ ಇದ್ದೀವಿ, ದುಡ್ಡು ಸಂಪಾದಿಸ್ತಾ ಇದ್ದೀವಿ. ಅತ್ತೆ ಸೊಸೆಯರು ಹಾಗೆ ಮಾತನಾಡಿಕೊಂಡು ಮಗ ರಮೇಶ ಹೇಳಿದ್ದಕ್ಕೆ ಒಪ್ಪಿಕೊಳ್ಳುತ್ತಾರೆ. ಮಾರನೇ ದಿನ ಸೆಂಟರ್ನಲ್ಲಿ ಒಂದು ಶಾಪ್ ಅನ್ನು ಬಾಡಿಗೆಗೆ ತೆಗೆದುಕೊಳ್ಳುತ್ತಾರೆ. ಒಳ್ಳೆ ದಿನ ಅತ್ತೆ ಸೊಸೆಯರು ಪೂಜೆ ಮಾಡಿ mirchi bajji ವ್ಯಾಪಾರ ಶುರು ಮಾಡುತ್ತಾರೆ. ಇನ್ನು ರಮೇಶ್ ಮೈಕ್ ಹಿಡಿದುಕೊಂಡು, ಬನ್ನಿ ಸ್ವಾಮಿ ಬನ್ನಿ, ಬಿಸಿ ಬಿಸಿ mirchi bajji ರೆಡಿಯಾಗಿದೆ. ಇಪ್ಪತ್ತೈದು ಕೆಜಿ mirchi bajji ತಿನ್ನುವ ಪಂದ್ಯ ನಡೀತಾ ಇದೆ. ಹತ್ತು ಸಾವಿರ ಕೊಟ್ಟು ಪಾಲ್ಗೊಳ್ಳಬಹುದು. ಗೆದ್ದವರಿಗೆ ಹತ್ತು ಸಾವಿರ, ಅವರು ತಿಂದ ಮಿರ್ಚಿ ಬಜ್ಜಿಗೆ ದುಡ್ಡು ಕೊಡಬೇಕಾದ ಅಗತ್ಯವಿಲ್ಲ. ಅದೇ ಸೋತು ಹೋದವರು ಹತ್ತು ಸಾವಿರದ ಜೊತೆ ತಿಂದ ಮಿರ್ಚಿ ಬಜ್ಜಿಗೆ ದುಡ್ಡು ಕಟ್ಟಬೇಕು. ಬನ್ನಿ ಸ್ವಾಮಿ ಬನ್ನಿ ಎಂದು ರಮೇಶ್ ಅರಚುತ್ತಾ ಇರುತ್ತಾನೆ. ಅನಾಮಿಕಳ ಜೊತೆ ಪಂದ್ಯವಿಟ್ಟು ಮಿರ್ಚಿ ಬಜ್ಜಿಯನ್ನು ತಿನ್ನಬೇಕು ಎಂದು ಬಹಳ ಜನ ದುಡ್ಡು ಕಟ್ಟಿ ಪಾಲ್ಗೊಳ್ಳುತ್ತಾರೆ. ಯಾರು ಗೆಲ್ಲೋದಿಲ್ಲ. ಅನಾಮಿಕ ಮಾತ್ರ ಇಪ್ಪತ್ತೈದು ಕೆಜಿ ಮಿರ್ಚಿ ಬಜ್ಜಿನ ತಿಂತಾ ಇರ್ತಾಳೆ, ದುಡ್ಡನ್ನು ಗೆದ್ಕೋತಾ ಇರ್ತಾಳೆ. ಎಲ್ಲರೂ ಬಹಳ ಸಂತೋಷ ಪಡುತ್ತಾರೆ. ಹಾಗೆ ಅತ್ತೆ ಸೊಸೆಯರು ಮಳೆಗಾಲ ಆಗುವವರೆಗೂ ಎರಡು ಮೂರು ಸೆಂಟರ್ನಲ್ಲಿ ಇಪ್ಪತ್ತೈದು ಕೆಜಿ mirchi bajji ತಿನ್ನುವ ಪಂದ್ಯ ಬಿಡ್ತಾ ಇರ್ತಾರೆ, ದುಡ್ಡು ಸಂಪಾದಿಸ್ತಾ ಇರ್ತಾರೆ. ಸೊಸೆ, ನಾನೊಂದ್ ಪ್ರಶ್ನೆ ಕೇಳಲಾ? ನಾನು ಇಪ್ಪತ್ತೈದು ಕೆಜಿ mirchi bajji ಹೇಗೆ ತಿಂತೀನಿ ಅಂತಲ್ವಾ ಅತ್ತೆ ನೀವು ನನ್ನ ಕೇಳ್ಬೇಕು ಅಂದ್ಕೊಂಡಿರೋ ಪ್ರಶ್ನೆ? ಹೌದು ಸೊಸೆ, ಇಷ್ಟಕ್ಕೂ ನೀನು ಇಪ್ಪತ್ತೈದು ಕೆಜಿ mirchi bajji ಹೇಗೆ ತಿಂತೀಯಾ? ಅತ್ತೆ, ನನಗೆ mirchi bajji ಅಂದ್ರೆ ತುಂಬಾ ಇಷ್ಟ. ಹಾಗೆ ತಿಂಡಿ ಪೋತತನ ಕೂಡ ಇದೆ. ಇಷ್ಟು ದಿನ ನೀವೇ ನನ್ನನ್ನು ಸರಿಯಾಗಿ ಗಮನಿಸಿಲ್ಲ. ಯಾವಾಗ ನೋಡಿದ್ರು ಏನೋ ಒಂದು ತಿಂತಾನೇ ಇದ್ದೆ.
ಹೌದು ಸೊಸೆ, ನಾನು ಎರಡು ಮೂರು ಸಲ ಕೇಳಿದಾಗೆ ನೆನ್ಪಿದೆ ನಂಗೆ. ಆಗ ನೀನು ಏನು ಮಾತನಾಡದೆ ದುಃಖ ಪಡ್ತಾ ಕಣ್ಣೀರ್ ಕೂಡ ಹಾಕೊಂಡಿಯಲ್ಲ. ನಾನು ಇನ್ನು ಆವಾಗಿನಿಂದ ನಿನ್ನೇನು ಕೇಳಲಿಲ್ಲ ಬಿಡು. ಅಷ್ಟೇನ ಸೊಸೆ? ಹೌದು ಅತ್ತೆ, ಅಷ್ಟೇ. ಹೋಗ್ಲಿ ಬಿಡು ಸೊಸೆ, ನಿನ್ನ ತಿಂಡಿಪೋತುತನ ನಮಗೆ ಮಳೆಗಾಲದಲ್ಲಿ ಚೆನ್ನಾಗಿ ಕೆಲ್ಸಕ್ಕೆ ಬಂತು, ಬಹಳ ದುಡ್ಡನ್ನು ಸಂಪಾದಿಸಿ ಇಟ್ಟು ಎಂದು ಶಾರದಾ ಸೊಸೆ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾಳೆ. ಹಾಗೆ ಅತ್ತೆ ಸೊಸೆಯರು ಸಂತೋಷದಿಂದ ಕುಟುಂಬವನ್ನು ನೋಡಿಕೊಳ್ಳುತ್ತಾ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.